ನೀವು ಒಂದು ಕ್ಯಾಪಿಟಲಿಸ್ಟಿಕ್ ಥಿಂಕಿಂಗ್ ಇದೆ ಬಿಜೆಪಿಯದ್ದು. ಏನಂದ್ರೆ ನೀವು ಹೇಳ್ತೀರಿ ವಾತಾವರಣ ಸೃಷ್ಟಿ ಮಾಡಿ, ಕೆಲಸ ಕೊಡಿ, ಕೆಲಸ ಮಾಡೋರಿಗೆ ಒಂದಷ್ಟು ಸಂಪನ್ಮೂಲಗಳನ್ನ ಮೂಲಕ ಬೆಂಬಲ ಕೊಡಿ ನೀವು ಹೇಳ್ತಿದ್ದೀರಿ. ಅವ್ರು ಹೇಳ್ತಾರೆ ನಮ್ದು ಕಲ್ಯಾಣದ ಮನಸ್ಥಿತಿ. ನೀವು ಕ್ಯಾಪಿಟಲಿಸ್ಟಿಕ್ ಥಿಂಕಿಂಗ್, ಅವ್ರದ್ದು ವೆಲ್ಫೇರ್ ಸೆಂಟ್ರಿಕ್ ಥಿಂಕಿಂಗ್. ಈಗ ಕೌಶಲ್ಯ ಇಲ್ಲ ಅಂದ್ರೆ ಪಾಪ ಅವ್ನು ಊಟ ಮಾಡಬಾರ್ದಾ?
ನಾನು ಅವರಿಗೆ ಹೇಳೋದೇನು ಅಂದರೆ, ಅದಕ್ಕೋಸ್ಕರನೇ ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ನಲ್ಲಿ ಅಗತ್ಯ ಇರುವಂಥ ರೇಷನನ್ನು ಕೊಡ್ತಾ ಇರೋದು, ಅದು ಆ ಕಾರಣಕ್ಕೇ ಕೊಡ್ತಿರ್ತಕ್ಕಂಥದ್ದು. ನಾವು ಯಾವಾಗಲೂ ಹೇಳೋದೇನು ಅಂದರೆ, ವೆಲ್ಫೇರ್ ಸ್ಟೇಟ್ ಆಗೋದು ಯಾವಾಗ? ನಮ್ಮ ಪಕ್ಷದ ನೀತಿನಲ್ಲೇ ಗಾಂಧಿ ಪ್ರಣೀತ ಸಮಾಜವಾದವನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಅಂದರೆ ಗಾಂಧಿ ಪ್ರಣೀತ ಸಮಾಜವಾದ ಅಂತ ಹೇಳಿದ್ರೆ ಪ್ರತಿ ವ್ಯಕ್ತಿಗೂ ಕೆಲಸ, ಉದ್ಯೋಗ ಕೊಡುವಂಥದ್ದು, ಅದು ಗಾಂಧಿ ಪ್ರಣೀತ ಸಮಾಜವಾದ. ಉದ್ಯೋಗ ಸೃಷ್ಟಿ ಮಾಡುವಂಥದ್ದು ಗಾಂಧಿ ಪ್ರಣೀತ ಸಮಾಜವಾದ. ಅದನ್ನು ನಾವು ಈಗಾಗಲೇ ಅಳವಡಿಸ್ಕೊಂಡಿದ್ದೀವಿ. ಈಗ ಇವ್ರ ಲೆಕ್ಕದಲ್ಲೇ ಮುಂದೇನಾದ್ರು ಒಂದು 5-10 ವರ್ಷ ಮುಂದುವರೆದ್ರೆ ನಮ್ಮದು ಶ್ರೀಲಂಕಾ ಸ್ಥಿತಿ ಆಗತ್ತೆ, ನಮ್ಮದು ಯಾವುದೋ ಇನ್ನೊಂದು ರಾಷ್ಟ್ರದ ಹೆಸರು ವೆನಿಜುವೆಲಾ ಸ್ಥಿತಿ ಆಗತ್ತೆ, ನಮ್ಮದು ಪಾಕಿಸ್ತಾನದ ಪರಿಸ್ಥಿತಿ ಬರುತ್ತೆ.
ವೆನೆಜುವೆಲಾ ಇದೆ.
ನೀವು ಯೋಚನೆ ಮಾಡಿ, ಪಾಕಿಸ್ತಾನ, ಭಾರತ, ಚೀನಾ, ಇಸ್ರೇಲ್ ಎಲ್ಲ ಈ 47, 48ರಲ್ಲಿ ಸ್ವತಂತ್ರ ಗಳಿಸ್ಕೊಂಡಂಥ ದೇಶಗಳು. ಇಸ್ರೇಲ್ ಯಾವ ಲೆವೆಲಲ್ಲಿದೆ, ಚೈನಾ ಯಾವ ಲೆವೆಲಲ್ಲಿದೆ, ಪಾಕಿಸ್ತಾನ ಯಾವ ಲೆವೆಲಲ್ಲಿದೆ, ಭಾರತ ಯಾವ ಲೆವೆಲಲ್ಲಿದೆ, ಇಷ್ಟೂ ಇರಿ. ನೀವು ಈ ರೀತಿಯ ಮನಸ್ಥಿತಿಯ ಆರ್ಥಿಕ ನೀತಿ ಕಾರಣದಿಂದ 1950ರಿಂದ 90ರ ದಶಕದಲ್ಲಿ ಯಾವ ಪರಿಸ್ಥಿತಿ ಇತ್ತು? ಗುಳೆ ಹೋಗೋ ಪರಿಸ್ಥಿತಿ ಇತ್ತಲ್ಲ 90ರ ದಶಕದಲ್ಲಿ. ಅಂದರೆ 90ರ ದಶಕದಲ್ಲಿ ಇವ್ರು ಹೇಳ್ತಿದ್ದ ಮಾತೇನು, ನಮ್ಮದು ಕಲ್ಯಾಣ ರಾಜ್ಯ, ನಾವು ಅದಕ್ಕೋಸ್ಕರ ಬಡವರ ಪರವಾಗಿ ನಮ್ಮ ಯೋಜನೆಗಳು ಅಂತ ಬ್ಯಾಂಕ್ಗಳನ್ನೆಲ್ಲ ರಾಷ್ಟ್ರೀಕರಣ ಮಾಡಿದ್ರು, ಕೈಗಾರಿಕೆಗಳನ್ನು ರಾಷ್ಟ್ರೀಕರಣ ಮಾಡಿದ್ರು. ಪರಿಸ್ಥಿತಿ ಏನಾಯಿತು? ಭಾರತದ ಚಿನ್ನವನ್ನು ಒತ್ತೆ ಹಿಡಿಯೋ ಸ್ಥಿತಿ ಬಂತು, ಸಾಲಕ್ಕಾಗಿ ಅಂಗಲಾಚುವಂಥ ಪರಿಸ್ಥಿತಿ ಬಂದಿತ್ತು. ಈಗ ನಿಮ್ಗೆ ಇಷ್ಟು ತೆರಿಗೆ ಸಂಗ್ರಹ ಆಗ್ತಾ ಇದೆಯಲ್ಲ, ದೊಡ್ಡ ದೊಡ್ಡ ಬಜೆಟ್ ಮಂಡಿಸ್ತಾ ಇದೆಯಲ್ಲ, ಎಲ್ಲಿಂದ ಬಂದಿದ್ದು ದುಡ್ಡು? ಇಂಡಸ್ಟ್ರಿಯಲೈಸ್ ಮಾಡದೇ ಇದ್ದಿದ್ರೆ ದುಡ್ಡು ಎಲ್ಲಿಂದ ಸಿಕ್ತಿತ್ತು? ಎಲ್ಲಿಂದ ಬರ್ತಿತ್ತು ದುಡ್ಡು? ಈಗ IT city ಅಂತ ಹೆಗ್ಗಳಿಕೆ ಬರ್ತಿತ್ತಾ? ಅದಕ್ಕೆ ನಾನು ಹೇಳೋದು, ಅವಶ್ಯಕತೆ ಇರುವವರಿಗೆ, ಅಸಹಾಯಕರಿಗೆ ನೆರವು ಕೊಡಬೇಕು. ಅದು ಕಲ್ಯಾಣ ರಾಜ್ಯದ ಕಲ್ಪನೆ. ಜನರನ್ನ ಅಸಹಾಯಕರನ್ನಾಗಿ ಮಾಡೋದಲ್ಲ ಕಲ್ಯಾಣ ರಾಜ್ಯ ಅಂದರೆ. ವಿಕಲಚೇತನರಿರ್ತಾರೆ, ಅವ್ರಿಗೆ ನೆರವಿಗೆ ಬರಬೇಕು, ಮಾಡೋಣ, ಅದು ಮಾಡಲೇಬೇಕು.
ಅವಶ್ಯಕತೆ ಇದ್ದವ್ರಿಗೆ ಮಾಡಿದ್ರೆ ಕಲ್ಯಾಣ, ಅವಶ್ಯಕತೆ ಇಲ್ಲದೆ ಇರೋರ್ಗೂ ಮಾಡಿದ್ರೆ ಓಲೈಕೆ ಅಂತೀರಿ.
ಅವಶ್ಯಕತೆ ಇಲ್ಲದೆ ಇದ್ದವರಿಗೂ ಮಾಡಿದರೆ ನೀನು ಡಾರ್ವಿನ್ ಥಿಯರಿ ಏನು ಹೇಳುತ್ತೆ? ನೀವು ಕೈಯನ್ನು ಉಪಯೋಗಿಸದೆ ಬಿಟ್ಟರೆ ಅದು ಮುಂದೊಂದು ದಿನ ನಿರುಪಯೋಗಿಯಾಗಿಬಿಡುತ್ತೆ ಅಂತ. ಊರುಗೋಲು ಯಾರಿಗೆ ಕೊಡಬೇಕು? ಯಾರಿಗೆ ಸಾಮರ್ಥ್ಯ ಇರೋದಿಲ್ವ ನಡೆಯೋದಕ್ಕೆ ಅವ್ರಿಗೆ ಊರುಗೋಲು ಕೊಡಬೇಕು. ಸಾಮರ್ಥ್ಯ ಇರೋನಿಗೂ ಊರುಗೋಲು ಕೊಟ್ಟರೆ ಅವನು ವಿಕಲಾಂಗ ಆಗಿಬಿಡ್ತಾನೆ. ಈ ಸರ್ಕಾರ ಮಾಡೋ ಕೊಟ್ಟರೆ ಅದನ್ನು.
ಅಲ್ಲ, ಈ ಗ್ಯಾರಂಟಿನ
ಆಮೇಲೆ ಇವತ್ತು ನೀವು ಹೇಳಿ, ಎಲ್ಲಿ ಜನರಿಗೆ ಬರ್ಡನ್ ಆಗ್ತಾ ಇದೆ?
ಆ ಬರ್ಡನ್ ನಿವಾರಿಸೋದು ಹೇಗೆ, ಅದನ್ನು ಯೋಚನೆ ಮಾಡಬೇಕು ಸರ್ಕಾರ. ಕಲ್ಯಾಣ ರಾಜ್ಯವನ್ನೇ ಇವ್ರ ಕಾನ್ಸೆಪ್ಟ್ ಇರೋದಾದರೆ, ಮತಗಳಿಕೆಯೇ ಇವ್ರ ಉದ್ದೇಶ ಆದರೆ ಅದು ಕೆಲವು ಕಾಲ ನಡೆಯುತ್ತೆ. ನಾನು ಹೇಳಿದ್ನಲ್ಲ, ಮೀನು ಮತ್ತು ಗಾಣದ ಉದಾಹರಣೆ ಕೊಟ್ಟನಲ್ಲ, ಮೀನು ಬದುಕಕ್ಕಲ್ಲ, ಮೀನು ಬದುಕಕ್ಕೆ ಗಾಣ ಹಾಕಲ್ಲ, ಗಾಣಕ್ಕೆ ಎರೆಹುಳು ಸಿಕ್ಸೋದು, ಗ್ಯಾರಂಟಿಯನ್ನು ಎರೆಹುಳು ಸಿಕ್ಸಿರೋದು ಜನನ ಬದುಕ್ಸೋಕಲ್ಲ, ತಾತ್ಕಾಲಿಕ ವೋಟ್ ತಗೊಂಡು ಆಮೇಲೆ ಅವ್ರನ್ನ ಸರ್ವನಾಶ ಮಾಡೋದಕ್ಕೆ ಇವ್ರು ಮಾಡೋಕೆ ಹೊಟ್ಟಿರೋದು ಅದನ್ನೇ.